ಸಂಯುಕ್ತ ಕರ್ನಾಟಕ, ಕನ್ನಡಮ್ಮ, ಪ್ರಜಾವಾಣಿ, ಡೆಕ್ ಕನ್ನಡ, ನಿಮ್ಮ
ಏನಲ್ಲ ಅದು?
ಅವ ಅಲ್ಲಿ ಪಾಪರ್ ಮಾರ ಊದಾಕತ್ತಿದ್ದಾರೆ.
ಪಾಪರ್?
ಅದ ಹಿಂಗ್ ಊತಾರಲ್ಲ.
ಓ, ಪೇಪರ್.
ಹಾ, ಅದನ್ನ ಮಾರವ ಊದಾಕತ್ತಿದ್ದ.
ಏನಂತ?
ವಿಶಾಲ್ ಕರ್ನಾಟಕ, ಸಂಯುಕ್ತ ಕರ್ನಾಟಕ, ಕನ್ನಡಮ್ಮ, ಪ್ರಜಾವಾಣಿ, ಡೆಕ್ ಕನ್ನಡ ಥಾಯ್.
ಅದು ನಿನ್ನ ತಾಯಿ ಅಲ್ಲದೆ ತಾಯಿ ನಾಡು ದಿನಪತ್ರಿಕೆ.
ಹಾ, ಮುಂದ್ ನಾಡ್ ಬೇರೆ ಐತೇನ್ರಿ?
ಹೌದು ಮತ್ತೆ.
ಹ್ಞೂ, ನಾನು ಬರೀ ಅವ ತಾಯಿ ನೆನೆಸಿಕೊಂಡು ನಾನು ಪೇಪರ್ ಮಾರಕತ್ತನ ತಿಳ್ಕೊಂಡ್ಬಿಟ್ಟಿನಿ. I am sorry ಸುಖ ಸುಲೇಮಾನ್ ಬಾಯ್.
ಏ, ಬಾರ ಇಲ್ಲಿ.
ಏ, ಯಾವ ಯಾವ
ಏ,
ಟೀಕಾ ಯಾವ ಯಾವ ಮಂಗ್ಯಾಲ ಮಗ.
ಯಾರು ಅವನು ಆಟೋ ಬಾಡಿಗೆ ಕೇಳ್ತಾ ಇದ್ದಾನಲ್ಲ?
ಅದು ದೊಡ್ಡ ಸುದ್ದಿ ಆಗೈತಪ್ಪ.
ಏನದು?
ಮಾರ್ಕೆಟ್ ತರ್ಬೇಕಂತ ಕಾಯಿಪಲ್ಲಿಗೆ ಹೋಗಿದ್ನೆ.
ಹಾ.
ಆ ಉಲ್ಟಾ ಆತೇನಿಲ್ಲ. ಹಾ, ಕಾಯಿಪಲ್ಲೆ ತರ್ಬೇಕಂತ ಮಾರ್ಕೆಟ್ಗೆ ಹೋಗಿದ್ನೆ.
ಹಾ.
ಅಲ್ಲಿ ಹೋದ ಕೂಡಲೇ ಒಂದ್ ಮೂರು ಗುಂಪಿ ಬದ್ನಿಕಾಯಿ ಕೂತಿದ್ದ. ಮೊದಲಿಗೆ ಹೋದ ಕೂಡಲೇ ಏನೋ ದರಿದ್ರ ನನ್ನ ಮಗ ಭೇಟಿ ಆದ. ಒಂದ್ ಮೊದಲೇ ಗುಂಪಿಗೆ ಎಷ್ಟಪ್ಪ ಅಂದೆ, 10 ರೂಪಾಯಿ. ಎರಡನೇ ಗುಂಪಿಗೆ ಎಷ್ಟಪ್ಪ ಅಂದೆ, 10 ರೂಪಾಯಿ ಅಂದೆ. ಮೂರನೇ ಗುಂಪಿಗೆ ಹೆಂಗ ಅಂದೆ, ಅದ ಹಂಗ ಅಂದ. ಆ ರೊಕ್ಕ ಎಳೆದ್ ಬಿಟ್ಟಿನಿ, ಹಂಗ ಅಂದಿ ತುಂಬ್ಕೊಂಬಂದೆ. ಮತ್ ರೊಕ್ಕ ಕೇಳ್ತಾನ ನೋಡ್ರಿ ಅವನು ಊರ್ ಪಿಂಡ್ರಿ ಮಗ.
ಅವ ಮೊದಲನೇ ಗುಂಪಿಗೆ ಎಷ್ಟು ಹೇಳ್ದ?
10 ರೂಪಾಯಿ.
ಎರಡನೇ ಗುಂಪಿಗೆ?
10 ರೂಪಾಯಿ.
ಮೂರನೇ ಗುಂಪಿಗೆ?
ಅದ ಹಂಗ.
ಹಂಗ ಅಂದ್ರೆ ಪುಕ್ಷಟ್ಟೆ ಅಲ್ಲ ಮಗನ.
ಮಳಿ ಬೆಳೆ ಚಲೋ ಆಗೈತಿ, ಹಂಚಾಕ ತರ್ಬೇಕಂತ ನಾನು.
ಏ, ಒಂದನೇ ಗುಂಪಿಗೆ ಎರಡನೇ ಗುಂಪಿಗೆ ಏನು ಬೆಲೆ ಹೇಳಿರ್ತಾನೋ ಮೂರನೇ ಗುಂಪಿಗೂ ಅದೇ ಬೆಲೆ ಅಂತ ಅದರ ಅರ್ಥ.
ಹ್ಞೂ, ಅವನು ಎರಡು ಗುಂಪಿಗೆ ಹೇಳಿದ್ದೆ, ಇನ್ನೊಂದು ಗುಂಪಿಗೆ ಹೇಳಕ್ಕೆ ಬಾಯಾಗ ಬದ್ನಿಕಾಯಿ ತಿಳ್ಕೊಂಡೆ. ನನಗೇನ್ ಗೊತ್ತ, ಹಂಗ ಅಂದ ಕೂಡ ಪುಗ್ಸೆಟ್ ಇರ್ಬೇಕಂತ ತುಂಬ್ಕೊಂಬಂದ್ಬಿಟ್ಟೆ. ಆಯ್ತಾಯ್ತು, ಫೆಬ್ರವರಿ 30ಕ್ಕೆ ಬಾ, ಕೊಟ್ಟು ಕಳಿಸ್ತೀನಿ ಅಂತ.
ಲೇ ಗುಂಡ, ಆಟೋ ಬಾಡಿಗೆ ಕೊಡ್ಲೇ ಮಗನ.
ಏ, ಎಷ್ಟ್ ಸಲ ಕೊಡ್ತಾರ?
ಏ, ಕೊಡ್ಲೇ.
ಏ, ಯಾವ ಆಟೋ ಬಾಡಿಗೆ ಬೇ, ನಿಮ್ಮ ಅಕ್ಕ ಆರಾಮ್.
ನಾವು ನೀ ಕರೆ ಕರ್ನ ಗಂಡಸ ಆಗಿದ್ರೆ ಬಹರಾಬೆ.
ಏ, ಅವನೇನೋ ತುಂಬೆ ಬಂದು ತಿಳ್ಕೊರ್ ಗುರುಗಳ.
ಏ, ನೀ ಪಕ್ಕ ಹೆಂಗಸ್ರಾತು ಅಂದ್ರ ಬೇ.
ಏ, ನಮ್ಮ ಖರಾಮ.
ಏ, ಬಿಡ್ರಿ ಬಿಡ್ರಿ, ನಿಮ್ಮ ಅಕ್ಕ ಹರಾಮ್, ನಿಮ್ಮ ಅವ್ವ ಹರಾಮ್, ನೀವು ಬಿಡ್ರಿ ಕೈ.
ಹೋಗು.
ಏನ್ ಮಾಡಕತ್ತೀರಿ ನೀವು?
ಮತ್ತೇನ್ಲಿ, ಬಿಡ್ರಿ ಬಿಡ್ರಿ ಬರ್ರಿ ಬರ್ರಿ ಅಂದ್ರ.
ಹಂಗ ಬಿಡು ಬಿಡು ಅಂತೀವಿ, ನೀವು ಮಾತಾಡಿ ಜಗ್ಗಿ ಹಿಡಿಬೇಕು. ಅದ ಹಂಗ ಇರೋದು. ಈಗ ಇಬ್ರು ಜಗಳ ಆಡ್ತಿರ್ತಾರ, ಯಾರು ಒಂದ್ ನಾಲ್ಕು ಮಂದಿ ಬಿಡ್ಸಾಕ್ ಹೋದ್ಕೊಳ್ಳೋ ಜಗಳ ಸ್ಟ್ರಾಂಗ್ ಆಗಿಬಿಡ್ತದ.
ಹೌದು.
ಯಾರು ಬಿಡಿಸ್ಲಾರ್ದ ಅವ್ರಿಬ್ರು ಸುಮ್ಮನೆ ಬಿಡ್ರಿ, ಸತ್ರು ಜಗಳ ಆಡೋದಿಲ್ಲ ಅವ್ರು. ಒಬ್ರು ಮುಸುಡಿ ಒಬ್ರು ನೋಡುದು ಐಶ್ ಐಶ್. ಯಾಕಂದ್ರೆ ಇವ ಮುಟ್ಟಿದ್ರ ಅವ ಒದಿತಾನ, ಅವ ಮುಟ್ಟಿದ್ರೆ ಇವ ಒದಿತಾನ.
ಏನೋ ಅದು ಬದ್ನಿಕಾಯ್ದು, ಅದು ಆಟೋದೇನು?
ಆಟೋ ಅದು ಮಾರ್ಕೆಟ್ ಎಲ್ಲ ತಗೊಂಡಲ್ಲಪ್ಪ. ಅರ್ಜೆಂಟ್ ಆಗಿ ನಮ್ಮ ಅಪ್ಪ ಮನೆಗೆ ಹೋಗ್ಬೇಕು ಅಂತೇಳಿ ಆಟೋದನ್ನ ಕೇಳಿದೆ, ಏಟ್ ತಗೊಂತಿ ಅಂದೆ. ಅವ 50 ರೂಪಾಯಿ ಆಗತ್ತಂದ.
ಹಾ.
ಅಪ್ಪ, ಮಾನವೀಯತೆಗೆ ಎರಡನೇ ಹೆಸರು ನಂದಪ್ಪ. ಹ್ಞೂನಪ್ಪ, ಅಲ್ಲಿಂದ ಆಟೋದಾಗ ಹತ್ತೀನಿ, ಇಲ್ಲಿ ಬಂದು ಇಳಕ್ಕೂ 25 ಕೊಟ್ಬಿಟ್ಟಿನಿ.
ಏ, ಅವ ಹೇಳಿದ್ದೆಷ್ಟು?
ಮತ್ತಿನ್ನ 25 ಕೇಳ್ತಾನ. 50.
ನೀ ಕೊಟ್ಟಿದ್ದು?
25.
ಏನ್ 25 ನಿಮ್ಮ ಅಪ್ಪ ಕೊಡ್ತಾರ ಅಲ್ಲಿ?
ಅವ ಕೊಡ್ಬೇಕು.
ಯಾಕೆ?
ಅದ್ರಾಗ ನಾ ಒಬ್ಬನ ಬಂದಿಲ್ಲ, ನನ್ನ ಜೊತೆ ಅವನು ಬಂದಾನ.
ಮತ್ತೆ ಯಾರು ಬಂದಾರ?
ಅವಂದ್ 25, ನಂದು 25, 50 ಆತಲ್ಲ.
ಡ್ರೈವರ್ ಲಾರ್ದ ಆಟೋ ಒಂದ ಬರ್ತಲ್ಲಿ.
ನನಗೇನ್ ಹೇಳ್ತಾನ್ರಿ ಮಗ ಅವ, ಅದ್ರಾಗ ತಾ ಮುಂದೆ ಕುಂತ್ ನನ್ ಹಿಂದ್ ಕುಂದ್ರಿಸಿ ಕರ್ಕೊಂಬಂದ. ನಾನು ಒಳಗ್ ಕುಂದ್ರಿಸಿ ಒತ್ಕೊಂತ ಬಂದಿದ್ನಂದ್ರ 50 ಯಾಕೆ 100 ಕೊಡ್ತಿದ್ದೆ ಚಾ ಕುಡಿ ಅಂತ.
ಅಂದ್ರೆ ನೀನು ಮುಂದೆ ಕುಂದ್ರಿಸ್ಬೇಕಾಗಿತ್ತು.
ಹೌದೌದು ಒಟ್ಟು.
ಇನ್ನೊಂದ್ಸಲ ಬರ್ಬೇಕಾದ್ರ ಆಟೋ ಮುಂದೆ ಡೂಮ್ ಇರ್ತಲ್ಲ, ಅಲ್ಲಿ ಕುಂತು ಬಿಡು, ತಗೊಂಡೋಗಿ ಎಲ್ಲಾರು ಒಗಿತಾನ.
ಹಂಗಾಗತ್ರಿ ಅಪ್ಪಾರ.
ಹೌದ್ ಮತ್ತ.
ಆಯ್ತಾಯ್ತು, ನೀನು ಫೆಬ್ರವರಿ 30ಕ್ಕೆ ಬಾರಪ್ಪ.
ಯಪ್ಪ ಗುಂಡಣ್ಣ, ಅನ್ನ ಒಂಟ ಜನ ತತ್ತಿ ಒಯ್ದದ ತತ್ತಿ ರೊಕ್ಕ ಕೊಡೋ ಯಪ್ಪ.
ಈಗೂ ಈಗ ಬಂದ ಚಪ್ಪಲೆ ಹೊಡಸ್ತಾಳೆ ಈಕಿ.
ನಮ್ಮ ಮನೆಗೆ ಯಾರು ತತ್ತಿ ತಿಂತಾರ?
ಅದು ತಟ್ಟೆ ಅಲ್ಲಪ್ಪ, ಮುತ್ತತ್ತಿ.
ಮತ್ತಿನ್ನೇನು?
ಅದು ಮುದುಕಿಗೆ ವಯಸ್ಸಾಗ್ಬಿಟ್ಟೈತಲ್ಲ, ಬಾಯಾಗಿನ ಹಲ್ಲು ಕೆಳಗಿಂದು ಹಾಲು ಹೋಗ್ಬಿಟ್ಟವು.
ಹಾ ಹಾ.
ಅದಕ್ಕೆ ಹಲ್ನಾಗ ಪಾಸಾಗಿ ಹೂ ಅನ್ನೋದು ಅಕ್ಷರ ನುಂಗಿ ಬರೀ ತತ್ತಿ ಅಂತ. ತತ್ತಿ ತತ್ತಿ.
ಅಂದ್ರೆ ಎಲ್ಲಾ ಕಡೆ ಸಾಲ ಮಾಡ್ಕೊಂಡ್ ಬಂದಿ.
ಮಾಡಕಂತ ಮಾಡಲ್ಲಪ್ಪ ಅವು, ಸುಮ್ಮನೆ ನಿಮ್ ಗತ್ತಲ್ಲಿ ಇರ್ಲಿ ಅಂತ. ಈಗ ಎಲ್ಲಿರ್ಲಿಲ್ಲ ಅಂದ್ರೆ ಗೌಡ್ರ ಸಾಲ ಮೂರು ಜಾಗದಾಗ ಇರ್ಬೇಕು.
ಎಲ್ಲೆಲ್ಲಿ?
ಒಂದು ಬಾರ್ ಅಂಗಡಿಯಾಗ, ಒಂದು ಸಾವಜಿ ಖಾನಾವಳಿಯಾಗ, ಇನ್ನೊಂದು ಸೋಳ್ಯಾರ ಓಣ್ಯಾಗ.
ಹ್ಮ್.
ಅಂದ್ರ ಗತ್ತು ಬರ್ತೈತಪ್ಪ.
ಹೌದಾ?
ನೀವು ನಾ ಬಸ್ ಸ್ಟ್ಯಾಂಡ್ನಾಗ ಬಸ್ ಹತ್ತಿ ಹೊಂಟಿರ್ಬೇಕು, ನಿಮ್ಮ ಹಿಂದಿಂದ ಕೊಡ್ತೆ ಏನ್ ಮುಂದಿಂದ ಕೊಡ್ತೆ ಬಾಕಿ ಹಂಗಂದ ಕೂಡ ನಿಮ್ದು ಊರಾಗ ಎಷ್ಟು ಘನತೆ ಗೌರವ ಬರ್ತದೆ.
ಏನು? ಹ್ಮ್.
ಅದಕ್ಕೆ ನಾಲ್ಕು ಮಂದಿಗೆ ಪರಿಚಯ ಇರ್ಲಿ ಅಂತೇಳಿ ಹಿಂಗ ಅಂದೆ.
ಅಲ್ಲೋ, ನೀನು ಪ್ರತಿದಿನ ಹಿಂಗ್ ತಡ ಮಾಡ್ಕೊಂಡು ಸಂತಿ ಎಲ್ಲ ತಗೊಂಡ್ ಬಂದ್ರ ಬಟ್ ಯಾವಾಗ ಅಡಿಗೆ ಮಾಡ್ಬೇಕು, ನಾನ್ ಯಾವಾಗ ಊಟ ಮಾಡ್ಬೇಕು, ಯಾವಾಗ ಅಂಗಡಿಗೆ ಹೋಗ್ಬೇಕು ಅಂತ.
ಬೈಕೊಂಡೆ ನಿಮಗ, ನನಗೊಂದು ಗಡಿವಾಳ ಕೊಡಸ್ರಿ, ಗಡಿವಾಳ ಕೊಡಸ್ರಿ ಅಂತೇಳಿ.
ಗಡಿವಾಳ?
ಗಡಿವಾಳ.
ಓ, ಗಡಿಯಾರ.
ಏ ಏನ್ ಮಾಡತ್ರಿ? ಬ್ಯಾಡ ಬಿಡ್ರಿ, ಏ ಬ್ಯಾಡ ಬಿಡ್ರಿ, ಏ ಬ್ಯಾಡ ಬಿಡ್ರಿ.
ಇರ್ಲಿ ಇರ್ಲಿ ತಗೋರೋ, ಇರ್ಲಿ ತಗೋರೋ.
ಏ ಕೊಟ್ಟ ಬಿಟ್ರಲ್ಲ ಅಂದ್ರ
ಬ್ಯಾಡ ಬೇಡ ಅಂತ ಇಸ್ಕೊಂಡು ಹೋಗ್ಬಿಟ್ಟಿವ.
ಅಲ್ಲ, ಕೊಡೋದೇನ ಕೊಟ್ರಿ, ಇದು ನಂಗೆ ಸ್ವಲ್ಪ ತಿಳಿಸಿ ಹೇಳ್ಬೇಕಲ್ಲ.
ಕೇಳು.
ಅಪ್ಪ, ಈ ಗಿಡ್ಡ ಹೋದಳಲ್ಲ, ಗಿಡ್ಡವ್ ಏನ್ ಮಾಡ್ತಾಳ?
ಅದು ತಾಸ್ ತೋರಿಸ್ತಾಳ.
ಓ, ಗಂಟೆ ತೋರಿಸ್ತಾಳ.
ಹಾ.
ಈ ದೊಡ್ಡಪ್ಪ ಏನ್ ತೋರಿಸ್ತಾನೆ?
ನಿಮಿಷ ತೋರಿಸ್ತಾನ.
ಓ, ಗಿಡ್ಡವ್ವ ಗಂಟೆ ತೋರಿಸ್ತಾಳೆ, ದೊಡ್ಡಪ್ಪ ನಿಮಿಷ ತೋರಿಸ್ತಾನೆ. ಅಪ್ಪ, ಇದು ಚಿಕ್ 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 ಲಬ್ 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 ಹೊಯ್ಕೊಂತಂದ್ರ ಅದೇನ್ ಮಾಡ್ತೈತೆ?
ಅದು ಸೆಕೆಂಡ್ ತೋರಿಸ್ತೈತಿ.
Wow, so nice, beautiful. ಅಪ್ಪ, ಈ ಗಿಡ್ಡವನ್ ಮ್ಯಾಗ ದೊಡ್ಡಪ್ಪ ಮಕ್ಕೊಂಡಾಗ ಏಟಾಗಿರುತ್ತ?
ಬರೋಬ್ಬರಿ 12 ಗಂಟೆ ಆಗಿರುತ್ತೆ.
ದಿವ್ಸಕ್ಕೆ ಎಷ್ಟು ಸಲ ಮಕ್ಕೊಂತಾನ?
ಎರಡು ಸಲ.
ನಡಿಯಲ್ಲ.
ಯಾಕೋ?
ಒಂದ ಸಲಕ್ಕ ಮನ್ಯಾಗ ಹೆಂಡ್ರ ಚಾಪ್ ಚಾಪ್ಲಿಲ್ಲ ನಿಂದ್ರಾಕತ್ತಾರ. ಗಡ್ಡಿ ಇಲ್ಲ ಚಿಟ್ಟೆ ಯಾ ನಮ್ನಿ ಹಂಗ ಮೈ ಮ್ಯಾಗ ಬಂದ ಬರ. ಎರಡೆರಡು ಸಲ ಅಂದ್ರ ಬಾಯಾಗ ಕುದಿಕೆ ಹೊಡಿತಾರ.
ಆ ಭಟ್ರ ಜೊತೆ ಜಗಳ ಮಾಡ್ಬೇಡ.
ಯಾರ್ ನಾನಪ್ಪ?
ಹಾ.
ಎಲ್ಲಾರ್ಗು ಪ್ರೀತಿಯಿಂದ ಮಾತಾಡ್ಸೋ ಈ ಸಟ್ನಾಗ ನಾನ.
ನಂದು ಮಂಡಿ ಬಿಸಿ ಮಾಡ್ಬೇಡ ಬಾರ್ಲೆ.
ಮಂಡಿ ಇಲ್ಲಿರ್ತ ನಮಗನ ಇಲ್ಲಿ ಇರ್ತತೆ.
ಮತ್ ಓ ಇದು ಮಂಡಿ ಇದಕ್ಕೂ ಅವನಿಗೆ ಚಂದ ಅಂತ ತಿಳಿಸಿ ಹೇಳ್ರಿ. ಅವನ ವಯಸ್ಸಿನ 3 ಮಕ್ಳು ಅದಾವ ನನಗೆ.
ಹಾ.
ಅಲ್ಲ, ನನ್ನ ವಯಸ್ಸಿನ 3 ಮಕ್ಳು ಅದಾವ ಅವನಿಗೆ.
ಹೌದು.
ಎಂತ ಚಂದ ಮರ್ಯಾದೆ ಕೊಟ್ಟೇನ್ರಿ.
ಏನಂತ ಕೊಟ್ಟಿ?
ಈ ಚೀಲ ಎಲ್ಲಿ ಮಡಗಲೇ ಭಟ್ಟಾರಿ ಅಂತೇಳಿ.
ಲೇ ಅಂದ್ರೆ ಮರ್ಯಾದೆ ಕೊಟ್ಟಂಗೇನು?
ಮೊದಲು ಬೈದ್ರೆ ನಾ ತಿಂದಡ್ಸಿರಿ ಅಂದೇನಿಲ್ಲ.
ಫಸ್ಟಿಗೆ ಅಂದ್ ಬಿಡ್ಬೇಕು.
ನಾ ಮೊದಲು ಚಪ್ಪಲ್ಲೇ ಹೊಡೆದ್ ಬಿಡ್ತೀವಿ, ಆಮೇಲೆ ಕಾಲು ಹಿಡ್ಕೊಳ್ಳೋದು.
ಆಯ್ತಾಯ್ತು, ಹೋಗ ಅಂಗಡಿಗೆ ಚಿಕ್ಕಪ್ಪ ಬಾ ಅಂತ ಹೇಳಿದ್ರು.
ಅದಕ್ಕೆ ಅವ ಅಲ್ಲೇ ಮೂಲ್ಯಾಗ ಮಾಡಕ್ ಗುಂಡೆ ಹ್ಯಾ ಅಂತ ನೋಡ.
ಅವ್ರು ಹ್ಯಾ ಅನ್ನೋದಕ್ಕೂ ನೀನು ಅವ್ರ ಜೊತೆ ಜಗಳ ಆಡೋದಕ್ಕೆ ಏನೋ ಸಂಬಂಧ?
ಸಿಟ್ಟಿದ್ರ ಬೂಟ್ಲೆ ಎರಡು ಹೊಡೆದ್ ಬಿಡ್ಲಿ. ಹ್ಯಾ ಅಂದ್ರೆ ನನ್ಗೆ ಎಲ್ಲಿಂದ ಉರಿತೈತಿ. ಒಟ್ಟ ಹ್ಯಾ ಅನ್ಬಾರ್ದು.
ಯಾಕೋ?
ಮನೆ ಹಿಂಗಾತಪ್ಪ, ನಿಮ್ದು ಡೆತ್ ಡೇ ಇತ್ತಲ್ಲ.
ಏನಾಯ್ತು? ಅದು ಬರ್ತಡೆ ಅದು.
ಹಾ, ಅವತ್ ನೀವು ಕೇಕ್ ಕಟ್ ಮಾಡೋದೈತಿ, ನಮ್ಮ ಸ್ನೇಹಿತರೆಲ್ಲ ಬರ್ತಾರೆ, ಏನಾದ್ರೂ ಸ್ಪೆಷಲ್ ಮಾಡಿಸು ಅಂದ್ರೆ.
ಹೌದು.
ಇವನು ಬಟ್ ಒಳಗೇನೋ ತಿರುಗಾಡಕತ್ತಿದ್ದ, ಏನ್ ಮಾಡಕತ್ತಿ ಬಟ್ಟ ಅಂದೆ. ಅಯ್ಯೋ, ಇವತ್ತು ನಮ್ಮ ರಾಯರ ಶಿವಗಣಾರಾಧನೆ ಅಲ್ಲವೇ, ಅವರ ಪುಣ್ಯತಿಥಿ ಥೋ ಏನ ಅನ್ನೋದು, ಅವ್ರ ಪುಣ್ಯದ ಕಾರ್ಯ ಅಲ್ಲವೋ, ಅದಕ್ಕಾಗಿ ಇವತ್ತು ನಮ್ಮ ಮಂಗಳೂರು ಕಡೆ ಸ್ಪೆಷಲ್ ಶಾವಿಗೆ ಪಾಯಸ ಮಾಡ್ತಾ ಇದ್ದೀನಿ ಮರೇ.
ಓಯ್. ಹಾ.
ಹ್ಯಾ ಅನ್ನೋದು ಅಣ್ಣಂದು ಒಟ್ಟು ಬೆತ್ತಾಸ್ ಒಳಗ ಬಿತ್ತ. ಹಾ, ತೆಗೆದು ಹೋಗಿ ತಮ್ಮ ಮಾಡಿ ಮತ್ತೊಂದ್ ಎರಡು ಅದ್ರಾಗ ಗೋಡಂಬಿ ಹಾಕಿ ತಿಕ್ಕಿ ಬಿಟ್ಟಪ್ಪ. ನೀವು ಪಾಯಸ ಕುಡಿ ಒಂದು ಸಾಲ್ಕು 3 ಗೋಡಂಬಿ ಬಂದು ಅಲ್ಲ, ಅದು ಯಾರು ತುಪ್ಪದ ಅನ್ಕೊಂಡ್ರಿ ನೀವು?
ಯಾರ್ದು?
ಅವನ್ ತುಪ್ಪದ.
ಏ, ಅದ್ರ ಕುಡಿಯೋಕ್ಕಿಂತ ಮುಂಚೆ ಹೇಳ್ಬಾರ್ದೇನು?
ಸುಮ್ಮನೆ ಪಾಯಸ ಹಾಳಾಗ್ಬಿಡ್ತೈತೆ. ಅಷ್ಟೆಲ್ಲ ಮಾಡಿದ್ದು ವೇಸ್ಟ್ ಮಾಡ್ಬೇಕಿಲ್ಲ ಅದು. ಅದಕ್ಕೋಸ್ಕರ ಅವನಿಗೆ ಬೇಕಾದ್ರೆ ಚಪ್ಪಲಿಲ್ಲ ಹೊಡೆದ್ ಬಿಡೋರು. ಯಾ ಅಂದ್ರೆ ನಂಗೆ ಇಲ್ಲಿಂದ ಉರಿತೈತಿ.
ಆಯ್ತಾಯ್ತು, ಅವ್ರಿಗೆ ಹೇಳ್ತೀನಂತೆ.
ಹ್ಞೂ, ಮೊನ್ನೆ ಹಿಂಗಾತ್ರಿ, ದಾರ್ಯಾಗ ಭೇಟಿ ಆದ್ನ.
ಏನಾಯ್ತು? ಹಾ.
ಎಲ್ಲಿ ಹೋಗಿದ್ರಿ ಭಟ್ರಿ ಅಂದೆ. ಅದು ಮೊನ್ನೆ ನಮ್ಮ ಮಂಗಳೂರಿಗೆ ಹೋಗಿದೆ, ಬರುವಾಗ ಕುಂದಾಪುರ್ನಲ್ಲಿ ತಂಗಿ ಬಿಟ್ಟೆ ಅಂದ. ಮತ್ತ ಅಲ್ಲಿ ಅವ್ರ ತಂಗಿನ ಬಿಟ್ಟು ಇಲ್ಲೇನು ಅವ್ರ ಅವನ್ ಬಿಡಕ್ ಬಂದಾನ?
ಅದು ತಂಗಿ ಬಿಟ್ಟೆ ಅಂದ್ರೆ ಅಪಾರ್ಥ ಅಲ್ಲೋ. ನಾನು ಮುಖ ಮಾಡ್ದೆ ವಸ್ತಿ ಮಾಡ್ದೆ ಅನ್ನೋದಕ್ಕೆ ತಂಗಿ ಬಿಟ್ಟೆ ಅಂತಾರ.
ಓ, ವಸ್ತಿ ಮಾಡಿದೆನ ತಂಗಿ ಬಿಟ್ಟೆ ಅಂದ.
ಹೌದು ಮತ್ತ.
ಮತ್ತ ಒಂದ್ ದಿವ್ಸ ರಾತ್ರಿ ಕಳ್ಯಾಕ ಏನು ಅವ್ರ ಅವನ್ ಬಿಟ್ಟು ಹೋಗ್ತಾನ?
ಏಯ್, ಹೋಗ ಚಿಕ್ಕಪ್ಪ ಬಾ ಅಂತ ಹೇಳಿದ್ದಾರೆ.
ಹೌದಲ್ಲ, ಚಿಕ್ಕಪ್ಪನ ಒಂದ್ ಮರ್ತಾನ. ಹಾ, ಹ್ಞೂ, ನೀ ಬಿಡ್ತೆ ಹಂಗ ಇವತ್ತು ನನ್ ನೀನು ಮುಂದೆ ಕುಂತಿದ್ದ ಅದ್ರಾಗ ಬಿಟ್ಟೆ ಇವತ್ತು. ಆಯ್ತಾಯ್ತು, ಮತ್ತೊಂದು ಇಟ್ಟು ರೊಕ್ಕ ತರ್ರಿ, ಕೇಟಿ ಕುಡಿತೀನಿ.
ಯಾಕೋ? ಕೇಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಕೇಟಿ ಮಾಡಿಸ್ಕೊಂಡ್ ಕುಡಿ.
ಕೋಟಿ ಬೇಕಲ್ಲ.
ಕೋಟಿ ತಗೊಂಡೇನ್ ಸಣ್ಣ ಹುಡುಗರ ಜೊತೆ ಆಡಕ್ ಹೋಗ್ತೀಯ?
ನಾನು ದೊಡ್ಡ ದೊಡ್ಡ ಜೋಡಿ ಆಟ ಅಪ್ಪ, ನಾ ಆಡೋ ಆಟ ಬೇರೆ ಅಪ್ಪ.
ಹ್ಮ್.
ದೊಡ್ಡ ಗೋರಿ ಗುಂಡ ತೊಗೊಂಡು ಹಿಂಗೆ
ಆಯ್ತಾಯ್ತು, ಅಲ್ಲ ಚಿಕ್ಕಪ್ಪನ ಕಡೆ ಇಸ್ಕೋ.
ಇಲ್ಲ ಇಲ್ಲ ರೊಕ್ಕ ಎಲ್ಲರೂ ಹಿಂಗಂತ್ರಿ.
ಇಲ್ಲ.
ಚಿಕ್ಕಪ್ಪನ ಕಡೆ ಹೇಳಿದ್ರೆ ದೊಡ್ಡಪ್ಪ, ದೊಡ್ಡಪ್ಪನ ಕಡೆ ಚಿಕ್ಕಪ್ಪ. ಹಿಂಗಾಗಿ ನಮ್ದು ATM clear ಆಗವಲ್ದು. ನಮಸ್ಕಾರ ಬಿಜಾಪುರ್ ರಗ್ಗಿನ ಗುರುಣ, ಆರಾಮದಿರಿ? ರಗ್ಗ ಮರದ್ ಬಿಟ್ರ ಈಗ ಒಬ್ರು ಯಾರೋ ನಿಮ್ ಪೈಕಿ ಯಾರೋ
ಏಯ್,
ಆರಾಮ?
ನನಗೆ ಕೆಲ್ಸ ಅಂತ ಕೂತೀನಿ.
ಅವು ಅವ್ರು ಬೇರೆ ಗುರಣ್ಣರಲ್ಲ, ಮರ್ತಂತವ್ರು. ಆರಾಮದ್ರೆ?
ಹಾ, ಆರಾಮ.
ಇವ್ನ ಯಾಕೆ ಮನ್ಯಾಗ ಸೇರಿಸ್ಕೊಂಡ್ರಿಪ್ಪ?
ಯಾಕೋ?
ಯಪ್ಪ, ದೊಡ್ಡ ಮನಿ ಮುರುಕವ.
ಏಯ್, ನಾನ್ ಯಾರು ಮನಿ ಮುರ್ದಿಲ್ಲ?
ಸುಮ್ಮನೆ ನಾನು ಮೂರ್ನಾಲ್ಕು ಮುರಿದ್ರಿ.
ಯಾವಾಗ ಮುರ್ದಿನಿ?
ನಾವ್ ಮಂದ್ಯಾಗ ಹೇಳಿದ್ರೆ ಅಸಹ್ಯ ಆಗತ್ತ ಅಂತ ಹೇಳುದಿಲ್ಲ.
ಏಯ್, ನಾನು ಯಾವ ಮನಿ ಮುರ್ದಿನಿ?
ಮುರ್ದಿಲ್ವಾ?
ಇಲ್ಲ.
ಮುರ್ದಿಲ್ವಾ? ನಾ ಹಿಂಗ್ ಮುಸ್ಕಿನ ಮನಿ ಕಟ್ಕೊಂತ ಹೋಗ್ತಿದ್ದೆ, ನೀವು ಕಾಲಿಟ್ಟು ಹಿಂಗ್ ಮುರ್ಕೊಂಡ್ ಬರ್ತಿದ್ರಿ.
ಓಹೋ, ಬಾಲ್ಯದ ಸವಿ ನೆನಪು.
ಓ, ಇಬ್ರು ನಾವು ಚಡ್ಡಿ ದೋಸ್ತ್ರಿ, ಒಂದ ಚಡ್ಡಿಯಾಗ ಇಳೆ ಬಿಟ್ಟಿವಿ.
ಹೌದಾ? ಏನ?
ಕಾಲು ಆ ಚಡ್ಡಿ ಹರಿತದ. 40 ವರ್ಷ ಇದ್ದೆ ಕೊಟ್ಟಿವ್ರ. ಅವ ಯೂಟ್ಯೂಬ್ ಮಾಡ್ತಂದ ಅವನಿಗೆ ಕೊಟ್ಟು ಹೋಲ್ ಬಿಡಿ. ಒಂದು
ಏನು
ಮುದುಕಿನ ಇಟ್ಕೊಂಡಿದ್ರಲ್ಲ, ಆರಾಮೈತೆ?
ಮುದುಕೆ? ಏಯ್, ನಾನು ಯಾವ ಮುದುಕಿ ಇಟ್ಕೊಂಡಿದ್ದೆ?
ಏ ಕಾಯ, ಅಲ್ಲಿ ಹೋಗಿ ಬೆಂಗಳೂರದಾಗ ಡ್ಯೂಟಿ ಮಾಡಂದ್ರೆ ಇಲ್ಲಿ ಮುದುಕ್ಯಾರ ಜೋಡಿ
ಏಯ್, ನಾನು ಯಾವ ಮುದುಕಿ ಇಟ್ಕೊಂಡಿದ್ದೀನಿ?
ಕಳ್ಳ.
ಅಲ್ವಾ, ಯಾವ ಮುದುಕಿನ ಇಟ್ಕೊಂಡಿದ್ದಿ? ಹೇಳಿದ್ರೆ ನಾನು ಕನ್ಯಾ ತೆಗೆದು ಮದುವೆ ಮಾಡ್ತಿರ್ಲಿಲ್ವಾ?
ಏ, ಈ ವಯಸ್ಸಿನಾಗ ಚಲೋ ಸಿಗ್ತಿದ್ವಿ, ಯಾಕೆ ಬೆನ್ನ?
ಓಹೋ, ಸಾಕಮ್ಮ ಕೆಲ್ಸದ ಮುದುಕಿ.
ನೀವ್ ಅನ್ಬೇಕದನ್ನ ಬರೀ ಇಟ್ಕೊಂಡಾರ ಅಂತ ಅಟ್ಟ ಹೇಳೋದು. ನೀವ್ ಎದಕ್ಕೆ ಎದಕ್ಕೆ ಇಟ್ಕೊಂಡಿದ್ರೆ ನಿಮಗ್ ಗೊತ್ತು, ನೀವ್ ಹಚ್ಚಿರೋದ್ ಕೆಲಸಕ್ಕೆ ಅಂತೇಳಿ
ಸುಮ್ಮನೆ. ಏಯ್, ಕೆಲ್ಸಕ್ಕಿರೋ ಮುದುಕಿ ಇಟ್ಕೊಂಡಿದ್ದಲ್ಲ, ಕೆಲ್ಸಕ್ಕೆ ಇಟ್ಕೊಂಡಿದ್ನು.
ಅದ ಇಟ್ಕೊಂಡಿದ್ರು ಒಟ್ಟಕ್ಕಿನ್ನ. ಅದ್ ಎಷ್ಟ್ ದಿವ್ಸ ಇಟ್ಕೊಂಡಿದ್ರು ನಿಮಗ್ ಗೊತ್ತು. ಆರಾಮದಾಳ್ರೆ?
ಪಾಪ ಹೋದವರ ತಿರ್ಕೋತ್ ಮುದುಕಿ.
ಸತ್ಲ ಭಾಳ ಚಲೋ ಆತಪ್ಪ.
ಆ ಚಲೋ ಆತ.
ಆ ಮುದುಕಿಗೆ 500 ರೂಪಾಯಿ ಕೊಡ್ಬೇಕಾಗಿತ್ತು.
500 ರೂಪಾಯಿ ಕೊಡ್ಬೇಕಾಗಿತ್ತು. ಆ ಮುದುಕಿ ಹಂಗ ಸತ್ತಿಲ್ಲ.
ಭಾರಿ ಮಿಂಡ್ರಿ ಐಕಿ, ಈಗ ಎದ್ದು ಎಳೆ ಸಾಕಿರ್ತಾಳ.
ಏಯ್, ನನ್ನ ಕರೆದು ಗುರನ ಗುಂಡು ನನಗೆ 500 ರೂಪಾಯಿ ಕೊಡ್ಬೇಕಾಗಿತ್ತಿ, ಅದನ್ನ ಇಸ್ಕೊ ಅಂತ ಹೇಳ್ಸತ್ತಾಳ ಆಕಿ.
ಹಾ ಹಾ,
500 ರೂಪಾಯಿ
ಏನ್ ಮಾಡೋರು ತಗೊಂಡು?
ಕೊಡಲೇ.
ಆ ಮುದುಕಿ ಶವ ಮಾಡ್ಯಾರಲ್ಲ, ಮಣ್ ಮಾಡ್ಯಾರಲ್ಲ, ಅದಕ್ಕೆ ಹೋಗಿ ಮಾಲಿ ಹಾಕ್ತಾರ.
ಹಾ ಹಾ ಹಾ, ಮಾಲೆ ಹಾಕ.
ಓ, ಮತ್ ನೀವ್ ಯಾವಾಗ ಸಾಯ್ತೀರಿ? ಇಬ್ರು ಶವಕ್ಕೆ ಒಂದೊಂದು ಹಾರ ಒಗದ ಬಿಡ್ತೀರಿ.
ಅಂದ್ರ ನಿನಗೆ ಯಾರ್ಯಾರು ರೊಕ್ಕ ಕೊಡ್ಬೇಕು ಅವರೆಲ್ಲ ಸಾಯ್ಬೇಕು.
ಹೌದು. ಏ, ನನಗ್ ಕೊಡೋರು ನೂರಾರು ಕಾಲು ಬದುಕ್ಬೋದು. ನಾ ಕೊಡದಿತ್ತಂದ್ರ ಅವ್ರು ನಾಳೆ ಸಾಯ್ಬೇಕು. ಹೋಗ್ಬಿಡ್ರಿ, ಆರಾಮ ಬರ್ತಾರಲ್ಲ. ಬರ್ರಿ, ಭಾಳ ದಿವಸ ಭೇಟಿ ಆಗಿರಿ, ನಾ ಸರಳ ಭೇಟಿ ಇಲ್ಲ ಯಾರನ್ನು.
ಹಾ,
ಚಾ ಕುಡಿಸ್ತೀನಿ ಬರ್ರಿ.
ನಿನ್ನ ದಿಕ್ಕಿಗೆ ದೊಡ್ಡ ನಮಸ್ಕಾರ ಮಾಡ.
ಹೋಗು
ಹಿಂಗಂತಾನ ಒಳಮಳ ಕರೆಸ್ತಾನ.
ಹೋಗು, ಯಾರನ್ನೂ ಇದುವರೆಗೂ ಚಾ ಕುಡಿಯಕ್ ಕರ್ದಿಲ್ಲ. ನಿನ್ನ ಕರ್ದಾನಂದ್ರೆ ನಿನ್ನ ಪುಣ್ಯ ಐತಿ, ಹೋಗು.
ಬೇಡ ಮರ, ಹತ್ರ ಕತಿ ಏನ್ ಕೇಳ್ತಿ, ಬೇಡ.
ಏನದು?
ಬಹಳ ದಿನಕ್ಕ ನಮ್ ಗುಂಡ ಭೇಟಾಗಿದ್ದ.
ಹಾ,
ಆರಾಮನ ಕೇಳಿದ, ಹ್ಞೂ ಆರಾಮ ತಂದೆ, ಬಾ ಚಾ ಕುಡಿನ ಬಾ ಅಂತ ಕರ್ದ. ಏನೋ ಬಹಳ ಜೋರ್ ಮಾಡಿ ಕರೆಯಂತ ನಾನು ಹೋದೆ. ನಾವು ಒಂದು ಇಡ್ಲಿ ತಿನ್ನು ಕುಡ್ದ, ನಾಲ್ಕು ನಾಲ್ಕು ಪ್ಲೇಟ್ ಇಡ್ಲಿ ದೋಸೆ ಪುರಿ ಎಲ್ಲ ತಿಂದ, ಚಾನು ಕುಡ್ದ. ಗುರುನವ್ರು ನೀವು ಸಿಗರೇಟ್ ಸೇರ್ತೀರಿ, ನಾ ತಗೊಂಬರ್ತಂತ ಹೇಳಿ ಸಿಗರೇಟ್ ತರಕ್ ಹೋದವ ಇವತ್ತು ಇಲ್ಲಿ ಸಿಕ್ಕಿದ ನೋಡಿ.
ಇದ್ರಾಗ ಯಾರ್ದು ಮಿಸ್ಟೇಕ್ ಅಂತೀರಪ್ಪ?
ಯಾರ್ದು?
ನಾ ಎಂತ ಖರ್ಚಿಗೆ ಮನುಷ್ಯ ಅಂತ ನಿಮ್ಗೆ ಗೊತ್ತದ.
ಹೌದೌದು.
ಖರ್ಚು ಮಾಡಕ್ ನಿಂತ ಮ್ಯಾಗ ಲಾಕ್ ಏಕ್ ಆಗ್ಲಿ ಏಕ್ ಲಾಕ್ ಹೋಗ್ಲಿ. ಭಾಳ ದಿವ್ಸಕ್ಕ ಬಸ್ ಸ್ಟ್ಯಾಂಡ್ನಾಗ ಭೇಟಿ ಆದ್ರೆ ಹೊಟ್ಟಿಗೆ ಏನ್ ತಿಂತೀರಿ? ಅವನ ಯೋಗ್ಯತೆ ಏನು, ಒಂದು ಇಡ್ಲಿ ಅಟ್ರಾಗ ಮುಗಿಸ ಬಿಡ್ತಾನೆ. ನಾನು ಒಂದು 2 ಪ್ಲೇಟ್ ಇಡ್ಲಿ ವಡ ತಿಂದೆ, ಎಲ್ಲ ತಿಂದು ಚಾ ಕುಡಿದ್ವಿ, ಸಿಗರೇಟ್ ಸೇರ್ತೀನಿ ನಾನು. ಇವಾಗ ಕೈಲಿ ಸೇದೋದ ಪ್ಲೇಯರ್ ಸೇರ್ತಾನ.
ಹ್ಮ್
ಯಾರು ದೋಸ್ತರು ಕೊಡಿಸ್ತಾರಂದ್ರೆ ಲೈಟ್ ಕಿಂಗ ಬೇಕಂತ. ಸಿಗರೇಟ್ ಸೇರ್ತೀನ, ಲೈಟ್ ಕಿಂಗ್ ಸೇರ್ತೀನಿ ಅಂದ. ಅವ್ನು ಸಪ್ಲೈಯರ್ ಬಂದ ಬಿಲ್ ಇಟ್ಟ, ಬಿಲ್ ಆಮೇಲೆ ಇಡಕಂತ ಮೊದಲ ಲೈಟ್ ಕಿಂಗ್ ತೊಗೊಂಬಂದೆ. ಸರ್ ಸಿಗರೇಟ್ ಇಲ್ಲಿ ಸಿಗಲ್ಲ, ಹೊರ ಪಾನ್ಸಾಪ್ ಐತಿ ತಗೋಗ್ರಿ ಅಂದ. ಆಯ್ತು ಬಿಡ ಅಂತೇಳಿ ಹೊರಗೆ ಹೋಗಿ ಪಾನ್ಸಾಪ್ದವ್ನು ಕೇಳ್ತೀನಿ, ಸಿಗರೇಟ್ ಖಾಲಿ ಆಗ್ಯಾವ ಅಂದ್ಬಿಟ್ಟು. ತಲೆ ಗಿರ್ರ ಅಂದ್ಬಿಡ್ತಾರೆ.
ಹ್ಮ್
ಖರ್ಚು ಮಾಡಕ್ ನಿಂತೀನಿ, ಒಂದು ಸಿಗರೇಟ್ ಕೊಡಿಸ್ತಾರೆ, ನನ್ನ ಗೌರವ ಎಲ್ಲಿ ಹೋಗುತ್ತೆ?
ಹೌದು ಹೌದು ಹೌದು.
ಎಲ್ಲಿ ಸಿಗ್ತಾವ ಅಂದೆ. ಸರ್ ಪುನಾದಾಗ ಸಿಗ್ತಾವ. ಇಲ್ಲಿಂದ ಬಸ್ ಹತ್ತಿ ಪುನಾಕ್ ಹೋಗಿ ಒಂದ್ ವಾರ ಬಿಟ್ಟು ಬಂದು ನೋಡ್ತೀನಿ, ಇವ್ರ ಅಂಗಡಿಯಾಗ ಇಲ್ಲ. ಇಲ್ಲ ಅಲ್ಲ, ಕರ್ಕೊಂಡು ಹೋಗಿರ್ತೀವಿ ಅಂದ್ರೆ ಹೊಟ್ಟೆಗೆ ಅನ್ನ ತಿನ್ನೋರು ಆದ್ರೆ ಇರ್ಬೇಕಿಲ್ಲ ಇಲ್ಲಿ.
ಏ
ಹೆಂಗ್ ಬರಾಕ್ ಬಂದ್ರಿ ನೀವು?
ಅಂದ್ರೆ ಅಲ್ಲಿ ಅಂದ್ರೆ ನೀವು ಬರೋ ತನ ಅಲ್ಲೇ ಹಿಟ್ಟು ರುಬ್ಕೊಂತ ಕುಂದಿರ್ಬೇಕಾಗಿತ್ತ.
ಇರ್ಬೇಕ್ರಿ, ಕರ್ಕೊಂಡು ಹೋಗಿರ್ತೀವಿ, ನಮ್ಮ ಮರ್ಯಾದೆ ಇರ್ತದ ನಮಗ.
ಏ ಏನೋ ಪುಣ್ಯಕ್ಕೆ ವಾಚಿತ್ತು ಒತ್ತೇಟ್ ಬಂದೆ.
ಮತ್ತೊಂದು ತೊಗೊಂಬಂದಿರಲ್ಲ.
ಮತ್ತಿದ್ರ ಮ್ಯಾಗ ಯಾಕೆ ಕಣ್ಣು?
ಇಲ್ಲ, ಈಗ ಉದ್ಯೋಗ ಬಿಟ್ಬಿಟ್ಟಿನಿ. ಈಗ ನಮ್ಗೇನ್ರ ಹೊಟ್ಟೆ ಹಸಿತ್ತಂದ್ರ ಮುಂಜಾನೆ ಕೂಡ ಜಳಕ ಮಾಡಿ ಹೋಗಿ ಬಸ್ ಸ್ಟ್ಯಾಂಡ್ನಾಗ ನಿಂತು ಬಿಡೋದು. ಬಸ್ ಸ್ಟ್ಯಾಂಡ್ನಾಗ ಯಾವ ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕೊಂಡು ಇಳಿತಾನೆ ಇಳಿತಾನೆ ಅನ್ನೋಕೆ ಅವ್ನು ನೋಡಿದ್ರ ನಮಸ್ಕಾರ ಗಂಗಣ್ಣ ಅಂದ್ಬಿಡೋದು. ಅವ ಇವ ಯಾವ ಇವ ಯಾವ ಅಂತಿರ್ತಾನ. ನಾನು ನಿಮ್ಮ ದೋಸ್ತ ಭೀಮಣ್ಣ ಅಂದ್ಬಿಡು. ಅವ್ರ ಊರಾಗ ಒಬ್ಬ ಯಾವ ಭೀಮಣ್ಣ ಅಂತಿದ್ದ ಇರ್ತಾನ.
ಹೌದು.
ಹಂಗೆ ಹಿಂಗೆ ಹೆಗಲ್ ಮ್ಯಾಗ ಕೈ ಹಾಕೊಂಡು ಸೀದಾ ಹೋಟೆಲ್ ಕರ್ಕೊಂಡು ಹೋಗು. ನಾಷ್ಟ ಗೀಷ್ಟ ಮಾಡೋದು, ಚಾಗಿ ಕುಡಿದು ಬಿಲ್ ತಂದಿಡ್ತಾರಲ್ಲ, ಸ್ವಲ್ಪ ಕಿಡ್ನಿ ಯೂಸ್ ಮಾಡ್ಬೇಕು.
ಕಿಡ್ನಿ ತಲೆ ಯೂಸ್ ಮಾಡ್ಬೇಕು.
ಅದು ಇಲ್ಲಿ ಇರ್ತೈತಲ್ಲ ಮೆದುಳು.
ಹೇ, ಇಲ್ಲಿರೋದು ಕಿಡ್ನಿ, ಇಲ್ಲಿರೋದು ಮೆದುಳು.
ಓ, ನಿಮ್ ಚೇಂಜ್ ಚೇಂಜ್ ಅದಾವ ನಾವು, ಅದಕ್ಕೆ ಹಿಂಗ್ ಮಾಡ್ತಾರ ಅವ್ರನ್ನ. ಯಾಕೆ ಅದ ಹಾ ಇದೆ, ಅದು ಕಿಡ್ನಿ ಓಡಿಸ್ಬೇಕ್ರಿ. ಅವ್ರ ಏನ್ ಬಿಲ್ ತಂದು ಇಡ್ತಾರಲ್ಲ, ತಂದು ಇಟ್ಕೊಳ್ಳ, ಏ ನಾ ಕೊಡ್ತೀನಿ ತಡಿ ಅನ್ಬೋದು. ಅವ್ರ ಏನ್ ಮಾಡ್ತಾರ, ಮರ್ಯಾದೆ ಪ್ರಶ್ನೆ ಇರ್ತತಲ್ಲ, ಏ ಇಲ್ಲ ಅಲ್ರಿ ನಾ ಕೊಡ್ತೀನಿ ಅಂತ ಸುಮ್ಮ ಸೈಲೆಂಟ್ ಆಗಿಬಿಡು. ನೀ ಎರಡನೇ ಸಲ ಕೊಡ್ತೀನಿ ಅಂದು ಚೆಕ್ ಬಿತ್ತ ನೀನು. ಆದ್ರ ಮೊನ್ನೆ ಉಲ್ಟಾಗಿ ಬಿಡುತ್ತಪ್ಪ. ನಾನು ಬಸ್ ಸ್ಟ್ಯಾಂಡ್ನಾಗ ಹೋದಿ, ನಾಷ್ಟಾ ಮಾಡ್ಬೇಕಂತ ಹೊಟ್ಟೆ ಹಸ್ದಿತ್ತು.
ಹೆಂಗ?
ಒಬ್ಬ ಯಾರ ಆಸಾಮಿ ಬಿಳಿ ಪ್ಯಾಂಟ್ ಬಿಳಿ ಅಂಗಿ ಹಾಕೊಂಡು ಇಳ್ಯಾಕತ್ತಿದ್ದ. ನಮಸ್ಕಾರ ಗಂಗಣ್ಣ ಅಂದೆ. ಅವ ಆ ಕಡೆಯಿಂದ ಹೇಳಪ್ಪ ನೀ ಮೌನ್ ಗ್ಯಾಂಗಣ್ಣ. ಅವ್ನು ನೋಡಿದ ಕೂಡ ಅನ್ಕೊಂಡು ಇವತ್ತು ನನ್ನ ಮಲಗ್ಸಕ್ಕ ಬಂದ ನೀವು. ಆಯ್ತು, ಊರಾಗ ರಾಮಣ್ಣ ಆರಾಮ ಅದಾನ ಅಂದೆ. ಏ ಬಾಜುದವ ಮತ್ತೆ ಕಟ್ಟಿ ಮನೆ ಭೀಮಣ್ಣನ ಆರಾಮ ಅದಾನ ಅಂದ. ಹಂಗ ಹಿಂಗ್ ಮಾತಾಡಿದ್ವಿ, ಹೆಗಲ್ ಮ್ಯಾಗ ಕೈ ಹಾಕೊಂಡು ನನ್ ಚಾಳಿ ಗೊತ್ತಲ್ಲ, ಸೀದಾ ಹೋಟೆಲ್ ಕರ್ಕೊಂಡು ಹೋದ.
ಹ್ಮ್
ಎಲ್ಲ ನಾಲ್ಕು ಎರಡು ಎರಡು ಪ್ಲೇಟ್ ತಿಂದೆ. ಅವನು ದನ ತಿಂದಂಗೆ ಎಂಟೆಂಟು ಪ್ಲೇಟ್ ತಿಂದ. ಅವನು ತಿಂದ್ರೆ ತಿನ್ಲಿ, ರೊಕ್ಕ ಕೊಡವ ಅವನು. ಎಲ್ಲ ಮುಗೀತು, ನಾಷ್ಟ ಮಾಡಿದ್ವಿ, ಕಾಫಿ ಕುಡಿದ್ವಿ, ಬಿಲ್ ತಂದಿಟ್ರು ನಂದು ಕಿಡ್ನಿ.
ಹ್ಮ್
ಏ ನಾ ಕೊಡ್ತೀನಿ ತೇಳ್ರಿ ಅಂದಿ ಜಿಗದ್. ಕೊಟ್ಟು ಬಾರು ಬೋಸಡಿಕೆ ಅಂತ ಎದ್ದು ಆದ. ಅವತ್ತ ಚಪ್ಪಲೆ ಹೊಡೆದಂಗ ಆತ. 3 ದಿವ್ಸ ಯಾಕೆ ಲೇಟ್ ಆಗಿ ಬಂದಿನ ಅಂದ್ರೆ ನೀವು ಅಲ್ಲೇ ಹಿಟ್ರು ಬಗ್ಗಿದ್ದೆ ನಾನು.
ಹೌದು.
ಬರ್ರಿ, ಹಂಗೇನ ಮಾಡಿ ಕೊಡಿಸ್ತೀನಿ ಬರ್ರಿ.
ಏ ಬೇಡ ಮಾರೆ, ಹೋಗ್ನಿ ಆ ಕಡೆ.
ಒಟ್ಟ.
ಒಲ್ಲೆ ಒಲ್ಲೆ ದಾಡಿ ಮಾಡ.
ನಿನ್ನ ಮಾರಿ ನೋಡಂಗ.